ನಮಸ್ಕಾರ ಸ್ನೇಹಿತರೆ, ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ನಮ್ಮ ಪುರಾಣಗಳಲ್ಲಿ ಋಷಿಮುನಿಗಳ ತಪೋಬಲದ ಬಗ್ಗೆ ನಾವು ಕೇಳಿದ್ದೇವೆ. ಅವರು ತಮ್ಮ ತಪಸ್ಸಿನಿಂದ ಇಂದ್ರನ ಸಿಂಹಾಸನವನ್ನೇ ನಡುಗಿಸಬಲ್ಲ ಶಕ್ತಿ ಹೊಂದಿದ್ದರು. ಬ್ರಹ್ಮಾಂಡದ ರಹಸ್ಯಗಳನ್ನ ಬಲ್ಲವರಾಗಿದ್ದರು. ಆದರೆ ಎಂತಹದೇ ಮಹಾ ತಪಸ್ವಿಗಳಾದರೂ ಅವರಿಂದಲೂ ಜಯಿಸಲು ಕಷ್ಟವಾದ ಒಂದೇ ಒಂದು ವಿಷಯವೆಂದರೆ ಅದುವೇ ಕಾಮ. ವಿಶ್ವಾಮಿತ್ರರಂತಹ ಮಹರ್ಷಿಗಳೇ ಮೇನಕೆಯ ಮುಂದೆ ತಮ್ಮ ತಪಸ್ಸನ್ನ ಮುರಿಯಬೇಕಾಯಿತು. ಆದರೆ ಇಂದು ನಾವು ಹೇಳ ಹೊರಟಿರುವ ಕತೆ ವಿಶ್ವಾಮಿತ್ರರದ್ದಲ್ಲ. ಈತ ಒಬ್ಬ ಮಹರ್ಷಿ, ಸಾವಿರಾರು ವರ್ಷಗಳ ನೀರಿನ ಆಳದಲ್ಲಿ ತಪಸ್ಸು ಮಾಡಿದವನು. ಆದರೆ ಒಂದೇ ಒಂದು ಕ್ಷಣದ ಆಸೆಗೆ ಬಲಿಯಾಗಿ ತನ್ನ ಇಡೀ ತಪೋಶಕ್ತಿಯನ್ನ ಧಾರೆ ಎರೆದು ಬರೋಬ್ಬರಿ 907 ವರ್ಷಗಳ ಕಾಲ ನಿರಂತರವಾಗಿ ಸಂಸಾರ ಸುಖದಲ್ಲಿ ಸಂಭೋಗದಲ್ಲಿ ಮುಳುಗಿ ಹೋದ. ಅವನ ತಪಸ್ಸು ಏನಾಯಿತು? ಈ ವಿಚಿತ್ರ ಕಥೆಯನ್ನ ಪೂರ್ತಿಯಾಗಿ ಕೇಳಿ. ಇದು ನಿಮ್ಮನ್ನ ಆಶ್ಚರ್ಯಗೊಳಿಸುವುದಂತೂ ಖಂಡಿತ. ಸ್ನೇಹಿತರೆ, ಈ ಕತೆ ಭಾಗವ ಪುರಾಣದಲ್ಲಿ ಬರುತ್ತದೆ. ಆ ಮಹರ್ಷಿಯ ಹೆಸರು ಸೌಬರಿ ಋಷಿ. ಅವರು ಅತ್ಯಂತ ಶಕ್ತಿಶಾಲಿ ತಪಸ್ವಿಗಳು. ತಮ್ಮ ಇಂದ್ರಿಯಗಳನ್ನ ಸಂಪೂರ್ಣವಾಗಿ ನಿಗ್ರಹಿಸಿ ಮೋಕ್ಷ ಪಡೆಯುವ ಉದ್ದೇಶದಿಂದ ಇವರು ಯಮುನಾ ನದಿಯ ಆಳವಾದ ನೀರಿನ ಒಳಗೆ ನಿಂತು ಸಾವಿರಾರು ವರ್ಷಗಳ ಕಾಲ ಘೋರ ತಪಸ್ಸನ್ನ ಆಚರಿಸುತ್ತಿದ್ದರು. ಅವರ ತಪಸ್ಸಿನ ತೇಜಸ್ಸಿಗೆ ದೇವತೆಗಳೇ ಬೆರಗಾಗಿದ್ದರು. ಇವರಿಗೆ ಮೋಕ್ಷ ಖಂಡಿತ ಎಂದು ನಿರ್ಧರಿಸಿಯೇ ಬಿಟ್ಟಿದ್ದರು. ಎಲ್ಲವೂ ಸರಿಯಾಗಿಯೇ ನಡೆಯುತ್ತಿತ್ತು. ಆದರೆ ವಿಧಿಯ ಆಟ ಬೇರೆಯೇ ಆಗಿತ್ತು. ನೀರಿನ ಆಳದಲ್ಲಿ ಸಾವಿರಾರು ವರ್ಷ ಧ್ಯಾನದಲ್ಲಿದ್ದ ಆ ಋಷಿಯ ಕಣ್ಣಿಗೆ ಆ ಒಂದೇ ಒಂದು ದೃಶ್ಯ ಬೀಳಬಾರದಿತ್ತು. ಅದೇ ಆ ದೃಶ್ಯ ಅವರ ಜೀವನವನ್ನೇ ಬದಲಾಯಿಸಿತು. ಸ್ನೇಹಿತರೆ, ಒಂದು ದಿನ ಸೌಬರಿ ಋಷಿಗಳು ನೀರಿನೊಳಗೆ ಕಣ್ಣು ತೆರೆದು ಧ್ಯಾನದಲ್ಲಿದ್ದಾಗ ಅವರ ಕಣ್ಣೆದುರೇ ಎರಡು ಮೀನುಗಳ ಒಂದು ಜೋಡಿ ಅತ್ಯಂತ ಆನಂದದಿಂದ ಪ್ರಣಯದಲ್ಲಿ ಸಂಭೋಗದಲ್ಲಿ ತೊಡಗಿದ್ದನ್ನ ಕಂಡರು. ಮೀನುಗಳ ಆ ಸುಖದ ಕ್ಷಣವನ್ನ ನೋಡಿದ ತಕ್ಷಣ ಸಾವಿರಾರು ವರ್ಷಗಳಿಂದ ಅತ್ತಿಕ್ಕಿದ್ದ ಕಾಮವಾಸನೆ ಸೌಬರಿ ಋಷಿಗಳ ಮನಸ್ಸಿನಲ್ಲಿ ಜ್ವಾಲಾಮುಖಿಯಂತೆ ಸ್ಫೋಟಿಸಿತು. ಅವರ ಮನಸ್ಸು ಚಂಚಲವಾಯಿತು. ನಾನು ಇಷ್ಟು ವರ್ಷ ತಪಸ್ಸು ಮಾಡಿ ಏನು ಪಡೆದೆ? ಈ ಮೀನುಗಳಿಗಿರುವ ಸುಖ ಕೂಡ ನನಗೆ ಇಲ್ಲವಲ್ಲ. ನನಗೂ ಸಂಸಾರ ಸುಖ ಬೇಕು, ನನಗೂ ಪತ್ನಿ ಬೇಕು ಎಂಬ ತೀವ್ರವಾದ ಆಸೆ ಅವರಲ್ಲಿ ಹುಟ್ಟಿಕೊಂಡಿತ್ತು. ಸಾವಿರಾರು ವರ್ಷದ ತಪಸ್ಸು ಒಂದೇ ಒಂದು ಕ್ಷಣದ ದೃಶ್ಯದಿಂದಾಗಿ ನಾಶವಾಗುವ ಹಂತಕ್ಕೆ ಬಂದಿತು.
ತಕ್ಷಣವೇ ಸೌಬಾರಿ ಋಷಿಗಳು ತಮ್ಮ ತಪಸ್ಸನ್ನ ಮುರಿದರು. ನೀರಿನಿಂದ ಹೊರಬಂದರು. ಆದರೆ ಅವರಿಗೆ ಒಂದು ಸಮಸ್ಯೆ ಇತ್ತು. ಸಾವಿರಾರು ವರ್ಷದ ತಪಸ್ಸಿನಿಂದ ಅವರ ದೇಹ ಕೃಶವಾಗಿ, ವಯಸ್ಸಾಗಿ ಮುದುಕನಾಗಿತ್ತು. ಆ ಮುದುಕನಿಗೆ ಯಾರು ತಾನೇ ಹೆಣ್ಣು ಕೊಡುತ್ತಾರೆ ಹೇಳಿ? ಆಗ ಸೌಬಾರಿ ಋಷಿಗಳು ತಮ್ಮ ಉಳಿದ ತಪೋಶಕ್ತಿಯನ್ನ ಬಳಸಿದರು. ತಮ್ಮ ವೃದ್ಧ ದೇಹವನ್ನ ಲೋಕದ ಯಾವುದೇ ಯುವಕನಿಗಿಂತಲೂ ಸುಂದರವಾದ ತೇಜಸ್ವಿಯಾದ ಯುವಕನ ರೂಪಕ್ಕೆ ಪರಿವರ್ತನೆಗೊಂಡರು. ನಂತರ ಅವರು ನೇರವಾಗಿ ಅಯೋಧ್ಯೆಯ ರಾಜನಾದ ಮಾಂದಾತನ ಬಳಿಗೆ ಹೋದರು. ರಾಜ ಮಾಂದಾತ ಚಕ್ರವರ್ತಿ, ಅವನಿಗೆ ಬರೋಬ್ಬರಿ 50 ಜನ ಹೆಣ್ಣು ಮಕ್ಕಳಿದ್ದರು. ಋಷಿಗಳು ರಾಜನಲ್ಲಿ ಕೇಳಿದರು, ರಾಜನೇ, ನನಗೆ ನಿನ್ನ ಮಗಳನ್ನ ಕೊಟ್ಟು ಮದುವೆ ಮಾಡು. ರಾಜನಿಗೆ ದೊಡ್ಡ ಧರ್ಮ ಸಂಕಟ. 50 ಜನರಲ್ಲಿ ಯಾರನ್ನ ಕೊಡುವುದು? ಒಬ್ಬಳಿಗೆ ಮದುವೆ ಮಾಡಿದರೆ ಉಳಿದ 49 ಜನರಿಗೆ ಬೇಸರವಾಗಬಹುದು. ಆಗ ರಾಜನು ಒಂದು ಪರೀಕ್ಷೆ ಇಡಲು ನಿರ್ಧರಿಸಿದ. ರಾಜನು ಹೇಳಿದ, ಸ್ವಾಮಿ, ನನ್ನ 50 ಹೆಣ್ಣು ಮಕ್ಕಳ ಸ್ವಯಂವರ ನಡೆಯುತ್ತಿದೆ. ಅವರಲ್ಲಿ ಯಾರು ನಿಮ್ಮನ್ನ ಇಷ್ಟಪಟ್ಟು ವರಿಸುತ್ತಾರೋ ಆಕೆಯನ್ನ ನೀವು ಮದುವೆಯಾಗಬಹುದು. ಆದರೆ ಸೌಬಾರಿ ಋಷಿಗಳು ಸಾಮಾನ್ಯರಲ್ಲ. ಅವರು ತಮ್ಮ ಮಾಯಾಶಕ್ತಿಯಿಂದ 50 ರಾಜಕುಮಾರಿಯರಿಗೂ 50 ಬೇರೆ ಬೇರೆ ಅತ್ಯಂತ ಸುಂದರವಾದ ರೂಪಗಳಲ್ಲಿ ಕಾಣಿಸಿಕೊಂಡರು. ಪ್ರತಿಯೊಬ್ಬ ರಾಜಕುಮಾರಿಗೂ ಈತ ನನಗಾಗಿಯೇ ಬಂದಿರುವ ಸುಂದರ ಯುವಕ ಎಂದು ಭ್ರಮೆ ಹುಟ್ಟಿಸಿದರು. ಫಲಿತಾಂಶ, 50 ಜನ ರಾಜಕುಮಾರಿಯರು ನಾನು ಇವರನ್ನೇ ಮದುವೆಯಾಗುತ್ತೇನೆ ಎಂದು ಪಟ್ಟು ಹಿಡಿದರು. ಕೊನೆಗೆ ರಾಜ ಮಾಂದಾತನು ತನ್ನ 50 ಜನ ಹೆಣ್ಣು ಮಕ್ಕಳನ್ನ ಅದೇ ಒಬ್ಬ ಋಷಿಗೆ ಕೊಟ್ಟು ಮದುವೆ ಮಾಡಿದರು. ಮದುವೆಯ ನಂತರ ಸೌಬಾರಿ ಋಷಿಗಳು ತಮ್ಮ 50 ಪತ್ನಿಯರಿಗಾಗಿ 50 ಬೃಹತ್ ಅರಮನೆಗಳನ್ನ ನಿರ್ಮಿಸಿದರು. ತಮ್ಮ ಯೋಗ ಶಕ್ತಿಯಿಂದ 50 ರೂಪಗಳನ್ನ ಧರಿಸಿ ಪ್ರತಿಯೊಬ್ಬ ಪತ್ನಿಯೊಂದಿಗೂ ಏಕಕಾಲದಲ್ಲಿ ಸಂಸಾರ ನಡೆಸುತ್ತಿದ್ದರು. ಅವರ ಸುಖದ ಸಾಗರದಲ್ಲಿ ಸಂಪೂರ್ಣವಾಗಿ ಮುಳುಗಿ ಹೋದರು. ಅವರಿಗೆ ನೂರಾರು ಮಕ್ಕಳಾದರು, ಸಾವಿರಾರು ಮೊಮ್ಮಕ್ಕಳಾದರು. ಕಾಲ ಕಳೆದದ್ದೇ ತಿಳಿಯಲಿಲ್ಲ. 1 ವರ್ಷ, 100 ವರ್ಷ, ಹೀಗೆ ಬರೋಬ್ಬರಿ 907 ವರ್ಷಗಳು. ಕೆಲವು ಪುರಾಣಗಳ ಪ್ರಕಾರ ಹಲವು ಯುಗಗಳು ಕೇವಲ ಇಂದ್ರಿಯ ಸುಖ ಮತ್ತು ಸಂಭೋಗದಲ್ಲಿಯೇ ಕಳೆದು ಹೋದವು. ಅವರ ಸಾವಿರಾರು ವರ್ಷದ ತಪಸ್ಸಿನ ಶಕ್ತಿಯೆಲ್ಲವೂ ಈ 900 ವರ್ಷಗಳ ಭೋಗ ಜೀವನದಲ್ಲಿ ಕರಗಿ ಹೋಗಿತ್ತು. ಹೀಗೆ 907 ವರ್ಷಗಳು ಕಳೆದ ಮೇಲೆ ಒಂದು ದಿನ ಋಷಿಗಳಿಗೆ ಇದ್ದಕ್ಕಿದ್ದಂತೆ ಜ್ಞಾನೋದಯವಾಯಿತು. ಅವರು ಯೋಚಿಸಿದರು, ಛೇ, ನಾನು ಏನು ಮಾಡಿದೆ? ಯಾವ ಮೀನಿನ ಕ್ಷಣಿಕ ಸುಖವನ್ನ ನೋಡಿ ನಾನು ದಾರಿ ತಪ್ಪಿದೆನೋ ಆ ಮೀನಿನ ಆಯಸ್ಸು ಕೆಲವೇ ದಿನಗಳು. ಆದರೆ ನಾನು ಮೋಕ್ಷಕ್ಕಾಗಿ ತಪಸ್ಸು ಮಾಡುತ್ತಿದ್ದೆ. ನಾನು 907 ಅಮೂಲ್ಯ ವರ್ಷಗಳನ್ನ ಈ ಭೋಗದಲ್ಲಿ ವ್ಯರ್ಥ ಮಾಡಿದೆನಲ್ಲ. ಅವರಿಗೆ ಅರಿವಾಯಿತು, ಕಾಮ ವಾಸನೆ ಎನ್ನುವುದು ಬೆಂಕಿ ಇದ್ದಂತೆ. ಅದಕ್ಕೆ ಎಷ್ಟು ತುಪ್ಪ ಸುರಿದರೂ ಸುಖ ಕೊಟ್ಟರೂ ಅದು ಮತ್ತಷ್ಟು ಉರಿಯುತ್ತದೆಯೇ ಹೊರತು ಶಾಂತವಾಗುವುದಿಲ್ಲ. ತಕ್ಷಣವೇ ಅವರು ತಮ್ಮ 50 ರೂಪಗಳನ್ನ ಹಿಂಪಡೆದು ತಮ್ಮ ಪತ್ನಿಯರು ಮತ್ತು ಮಕ್ಕಳನ್ನ ಕರೆದು ಎಲ್ಲವನ್ನ ತ್ಯಜಿಸಿ ಕಾಡಿಗೆ ತೆರಳಿದರು. ಅಲ್ಲಿ ತಮ್ಮ ತಪ್ಪಿಗೆ ಪ್ರಾಯಶ್ಚಿತವಾಗಿ ಪತ್ನಿಯರ ಜೊತೆಗೂಡಿ ಮತ್ತೆ ಘೋರ ತಪಸ್ಸು ಮಾಡಿ ಕೊನೆಗೆ ಮೋಕ್ಷವನ್ನ ಪಡೆದರು. ನೋಡಿದ್ರಲ್ಲ ಸ್ನೇಹಿತರೆ, ಸಾವಿರಾರು ವರ್ಷದ ತಪಸ್ಸನ್ನೇ ಅಲಗಾಡಿಸಬಲ್ಲ ಶಕ್ತಿ ಈ ಇಂದ್ರಿಯ ಸುಖಕ್ಕಿದೆ. ಅದಕ್ಕಾಗಿಯೇ ಈ ಇಂದ್ರಿಯ ನಿಗ್ರಹವೇ ನಿಜವಾದ ಸಾಧನೆ ಎಂದು ನಮ್ಮ ಪುರಾಣಗಳು ಹೇಳುತ್ತವೆ. ಸೌಭಾರಿ ಋಷಿಗಳ ಈ ವಿಚಿತ್ರ ಕಥೆಯು ನಿಮಗೆ ಏನನಿಸಿತೋ ದಯವಿಟ್ಟು ಕಮೆಂಟ್ ವಿಭಾಗದಲ್ಲಿ ನಮಗೆ ತಿಳಿಸಿಕೊಡಿ. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಪುರಾಣಗಳಲ್ಲಿ ಬಚ್ಚಿಟ್ಟಿರುವ ಇಂತಹ ಅನೇಕ ನಿಗೂಢ ಕತೆಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಸಿಗೋಣ, ಅಲ್ಲಿಯವರೆಗೂ ಆರೋಗ್ಯದ ಮೇಲೆ ಗಮನವಿರಲಿ.